ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಸೊ ಫ್ರೆಂಡ್ಸ್, ಭಾಳಷ್ಟು ಜನ ನಂಗೆ ಕಮೆಂಟ್ ಮಾಡಿ ಕೇಳಿಕತ್ತಿದ್ರಿ, ನಾವು ಸಣ್ಣ ಸಣ್ಣ ಬಾಟ್ಲ್ನಾಗ ಯಾವ್ಯಾವ ಥರದ ಗಿಡಗಳನ್ನು ನಾವು ಹಾಕ್ಬೋದು ಅಂಥೇಳಿ. ಸೊ ನಾನು ಹಾಕಿದ್ದನ್ನೇ ನಿಮಗೆ ತೋರಿಸಿ ಐಡಿಯಾ ಕೊಡ್ತೀನಿ, ಯಾವ ರೀತಿ ನೀವು ಸಣ್ಣ ಸಣ್ಣ ಬಾಟ್ಲ್ನಾಗ ಯಾವ ಎಲ್ಲ ವೆರೈಟಿ ಗಿಡಗಳನ್ನು ಹಾಕ್ಬೋದು ಅಂತ. ಬಟ್ ನಾನು ಹೇಳ್ತೀನಿ, ನಿಮ್ಗೆ ಇಷ್ಟ ಬಂದಿದ್ದು ಎಲ್ಲ ಗಿಡಗಳನ್ನು ಹಾಕ್ಬೋದು ಅಂತ. ಬಟ್ ಕೆಲವೊಬ್ರು ಅಂತಾರೆ, ದೊಡ್ಡ ಅದು ಗಿಡ ಭಾಳ ದೊಡ್ಡದಾಗುತ್ತೆ, ದೊಡ್ಡ ಪಾಟ್ ಬೇಕು, ಅದು ಹೆಂಗೆ ಸಾಧ್ಯ ಅಂತ. ಸೊ ಅಂಥವ್ರು ಅಂಥವ್ರಿಗೋಸ್ಕರ ಸ್ವಲ್ಪ ಐಡಿಯಾ ಬರಲಿ ಅಂಥೇಳಿ ನಾನು ಸಣ್ಣ ಸಣ್ಣ ಪಾಟ್ ಬಾಟಲ್ನಾಗ ಅದ್ರಾಗ ಒಂದು ಬಾಟ್ಲಿಗೆ ಅರ್ಧ ಅರ್ಧ ಮಾಡಿ ಯಾವ ರೀತಿ ಬೆಳೆದೀನಿ ಅಂತ ನೋಡಿರಿ. ಫಸ್ಟಿಗೆ ಇದು ಟ್ರ್ಯಾಂಗಲ್ ಹಾರ್ಟ್. ಟ್ರ್ಯಾಂಗಲ್ ಹಾರ್ಟ್ನಾಗ ಅಥವಾ ವಾಂಡ್ರಿಂಗ್ ಜೀವ್ನಾಗ ಇದು ಒಂದು ವೆರೈಟಿ, ಸಣ್ಣ ವೆರೈಟಿ ಇದು. ಇದು ನೋಡ್ರಿ ಎಷ್ಟು ಸೊಗಸಾಗಿ ಬೆಳೆದದ ಅಂತಂದ್ರೆ ಇದ್ರದ್ದು ಬಾಟ್ಲಿದು ಇದನ್ನೇ ಮುಚ್ಚಿ ಹೋಗೈತೆ. ಸೊ ಬಾಟ್ಲಿನೇ ಕಾಣಂಗಿಲ್ಲ ಇನ್ನೊಂದು ಸ್ವಲ್ಪ ದಿವ್ಸಿಗೆ, ಅಷ್ಟು ಮುಚ್ಚಿ ಹೋಗ್ಬಿಟ್ಟತಿ ಇದೆಲ್ಲ, ಅಷ್ಟು ಚೆಂದಾಗಿ ಬೆಳೆದೈತೆ ನೋಡಿರಿ. ಸೊ ಇವೆಲ್ಲ ಹ್ಯಾಂಗಿಂಗ್ ಇರೋಂಥವಂತೂ ಫಸ್ಟ್ ಬಳಸ್ರಿ, ಫಸ್ಟ್ ಅದಕ್ಕೆ ಪ್ರಿಫರೆನ್ಸ್ ಕೊಡೋಂಥದ್ದು. ಆಮೇಲೆ ಇದು ಸಿಂಗೋನಿಯಮ್, ಇದು ರೆಡ್ ಸಿಂಗೋನಿಯಮ್ ಪ್ಲ್ಯಾಂಟ್. ಇದ್ರಾಗೂ ಗ್ರೀನು ಮತ್ತು ಇದು ಪಿಂಕಿಶ್ ಅದ, ಇದು ಎರಡು ವೆರೈಟಿನಾಗ ಬರುತ್ತೆ. ಸೊ ಇನ್ನೊಂದು ಇನ್ನೊಂದು ವೈಟ್ ವೆರೈಟಿನಾಗೂ ಬರುತ್ತೆ. ಸೊ ಅದನ್ನು ಹಾಕಿ ನಾನು, ನೀವು ನೋಡ್ಬೋದು ಇದು. ಆಮೇಲೆ ಸೇಮ್ ಪ್ಲ್ಯಾಂಟ್ ಇದ್ರಾಗ ಒಂದು ಹಾಕಿ ನಾನು, ಒಂದೇ ಗಿಡ ಒಂದು ಎರಡು ಮೂರು ಪಾಟ್ನಾಗ ನಾನು ಹಾಕಿರ್ತೀನಿ. ಅದಾದಮೇಲೆ ಇದು ಟರ್ಟಲ್ ವೈನ್. ಇದು ಒಂದು ಸತಿ ಹಾಕಿದ್ರ ಅಂತಂದರೆ ಅದು ಇದ್ರದ್ದು ಒಂದು ಲಕ್ಷಣ ಏನಂದರೆ, ಕೆಳಗೆ ಪೂರ್ತಿ ಜೋತ್ ಬಿದ್ದು ನಿಮ್ಮ ಬಾಟ್ಲಿ ಎಲ್ಲ ಮುಚ್ಚಾಕಿ ಅದು ಬಾಟ್ಲಿ ಅಂತಲೂ ಕಾಣೋಂಗಿಲ್ಲ. ಅಥವಾ ಬಾಟ್ಲಿ ಕಾಣಂಗಿತ್ತು ಅಂತಂದ್ರೆ ನೀವು ಅದಕ್ಕೊಂದು ಸ್ವಲ್ಪ ಪೇಂಟ್ ಮಾಡಿದ್ರೆ ಮುಗೀತು. ಆಮೇಲೆ ಇದು ಸ್ಟ್ರಿಂಗ್ ಆಫ್ ಬನಾನಾ ಅಂಥೇಳಿ, ಅಂದರೆ ಇದು ನೋಡೋಕೆ ಒಂಥರ ಬನಾನಾ ಇದ್ದಂಗೆ ಇರುತ್ತೆ ಅದ್ರ ಕಾಯಿ ಎಲೆಗಳು, ಹಾಗಾಗಿ. ಆಮೇಲೆ ಇನ್ನೂ ಒಂದು ವೆರೈಟಿ ನಾನು ಅದೇ ಸೇಮ್ ಹಾಕೀನಿ ಟರ್ಟಲ್ ವೈನ್ದೇ. ಆಮೇಲೆ ಇಲ್ಲಿ ನೋಡಿರಿ ನೀವು, ಇದು ಸಣ್ಣದು ಎರಡು ಒಂದು ಲೀಟ್ರ್ ಬಾಟ್ಲ್ನಾಗ ಅದನ್ನು ಹಾಫ್ ಮಾಡಿ ಹಾಕೀನಿ. ಬೋಟ್ ಲಿಲ್ಲಿ, ಇದು ಬೋಟ್ ಲಿಲ್ಲಿ ಯಾಕಂತಾರಂದ್ರೆ ಇಲ್ಲಿ ನೋಡ್ರಿ, ಬೋಟ್ ಶೇಪ್ನಾಗ ಒಂದು ಎಲೆ ಬಂದು ಅದ್ರೊಳಗೆ ಈ ಥರ ಹೂಗಳು ಬರ್ತವೆ. ಈಗ ಸದ್ಯಕ್ಕೆ ಹೂಗಳು ಅರಳಿಲ್ಲ, ಬೀಜಗಳು ರೆಡಿ ಆಗ್ಯಾವ. ನಿಮ್ಗೊಂದು ತೆಗ್ದು ತೋರಿಸ್ತೀನಿ ನಾನು. ಸೊ ಬೀಜಗಳು ರೆಡಿ ಆಗಿದ್ದಾವೆ ಇವು. ಇದೇ ಬೀಜಗಳಿಂದ ಅನೇಕ ಆಗ್ತವೆ, ಮತ್ತು ಸೈಡಿಂದೆಲ್ಲ ಭಾಳಷ್ಟು ಬ್ರ್ಯಾಂಚು ಬರ್ತಾನೆ ಇರ್ತಾವೆ. ಸೊ ನೋಡ್ಬೋದು ನೀವು ಶೇಪ್ ಹೆಂಗೈತೆ ಅಂತ, ಅದು ಬೋಟ್ ಇದ್ದಂಗೆ ಐತೆ. ಸೊ ಇದು ಬೋಟ್ ಲಿಲ್ಲಿ ಅಂತ ಕರೀತಾರೆ. ವೈಟ್ ಕಲರ್ ಭಾಳ ಮಸ್ತ್ ಹೂವು ಬರ್ತಾವೆ ಇದ್ರಾಗ. ಇದು ಹೂ ಬಂದಾದ್ಮೇಲೆ ಈಗ ಸೀಡ್ಸ್ ರೆಡಿ ಆಗ್ಯಾವ ಇದ್ರಾಗ, ತೋರಿಸ್ತೀನಿ ನಿಮ್ಗೆ ಅದನ್ನು ನಾನು. ಸೀಡ್ಸ್ ಅಲ್ಲಿ ಅಲ್ಲಿ ಬೀಳ್ತಾ ನಿಮ್ಗೆ ಸಾಕಷ್ಟು ಗಿಡ ಕೊ ಬೆಳಿತಾನೇ ಇರ್ತಾವೆ ಇವು. ಇದು ನೋಡಿರಿ ಸೀಡ್ಸ್ ಇಲ್ಲೆಲ್ಲ ತುಂಬಿ ಬಂದವಲ್ಲ. ಸೊ ಇದು ಇದು ಅನ್ಕೋತೀನಿ, ನಿಮ್ಗೆ ಕಾಣಕತ್ತದ ಅನ್ಕೋತೀನಿ ನಾನು. ಸೊ ಇದು ಇದೊಂದು ಕಟ್ ಮಾಡ್ತೀನಿ ಈಗ. ಇದು ಉಳಿದಿದ್ದೆಲ್ಲ ಎಲ್ಲ ಹೂವು ಸೀಡ್ಸ್ಗೆ ಕನ್ವರ್ಟ್ ಆಗಲ್ಲ, ಯಾವ್ದು ಪಾಲಿನೇಟ್ ಕರೆಕ್ಟ್ ಆಗಿರುತ್ತಲ್ಲ ಅದೊಂದೇ ಸೀಡ್ಸ್ ಕನೆಕ್ಟ್ ಆಗಿರುತ್ತೆ. ಇದು ಸೀಡ್ಸ್ ನೋಡ್ರಿ ಇಲ್ಲಿ ಇಂಥ ಒಂದು ಒಂದು ಇದರಲ್ಲಿ ಒಂದು ಐದಾರು ಸೀಡ್ಸ್ ರೆಡಿ ಆಗಿರ್ತಾವೆ. ಸೊ ನೋಡ್ಬೋದು ನೀವು ಇದ್ರಾಗ ಎಷ್ಟು ಗಿಡಗಳಾಗ್ಯಾವ ಅಂತ. ಮೂರ್ನಾಲ್ಕು ಗಿಡಗಳು ತನ್ನಿಂದ ತಾನೇ ಬೆಳ್ಕೊಂಡು ಬೆಳೆದವಲ್ಲಿ. ಇದು ಸಣ್ಣದು ಇಷ್ಟೇ ಬಾಟ್ಲ್ನಾಗ ನಾನು ಹಾಕೀನಿ, ಅದ್ರಾಗ ಅರ್ಧಕ್ಕಿಂತ ಮೇಲೆ ಸ್ವಲ್ಪ ಮಣ್ಣದ. ಇದ್ರಾಗೂ ನೋಡ್ರಿ ಇದು ದೊಡ್ಡ ಗಿಡ ಆದರೂ ಎಷ್ಟು ಚಂದ ಆಗೈತೆ ಅಂತ ಇದ್ರಾಗ. ಸೊ ಕಲರ್ನು ಅಷ್ಟೇ ಚಂದದ, ಗ್ರೀನ್ನೆಸ್ನು ಅದ, ಮತ್ತು ಹೆಲ್ದಿ ಗ್ರೋತ್ ಅದ. ಹೊಸ ಹೊಸ ಬ್ರ್ಯಾಂಚ್ನು ಬರ್ತಾವೆ, ಹೊಸ ಎಲೆನೂ ಬರ್ತಾವೆ, ಹೂವೂ ಬರ್ತಾವೆ. ಸೊ ಬಾಟಲ್ನಾಗ ನೋಡ್ರಿ ಇಷ್ಟು ಆರಾಮಾಗಿ ನೀವು ಮೇಂಟೈನ್ ಮಾಡ್ಕೊಂಡು ಬೆಳಿಬೋದು. ಸೊ ಇಂಥ ಗಿಡಗಳನ್ನು ನೀವು ಬಳಸ್ಬೋದು ನಿಮ್ಗೆ ಇಷ್ಟ ಆಯ್ತಂದರೆ. ಆಮ್ಯಾಗ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಸೊ ಇದು ಅಸ್ಪರಗಸ್ ಅಥವಾ ಫಾಕ್ಸ್ಟೈಲ್ ಫರ್ನ್, ಎಸ್ಪರಗಸ್ ಫರ್ನ್, ಎರಡು ಮೂರು ವೆರೈಟಿ ಬರ್ತಾವೆ ಇದ್ರಾಗ. ಸೊ ಅದೊಂದು ವೆರೈಟಿ ನೋಡ್ರಿ ಇಲ್ಲಿ ಹಾಕಿ ನಾನು. ಇದನ್ನು ಅಷ್ಟೇ ಸಣ್ಣದು ಡಿವೈಡ್ ಮಾಡಿ ಹಾಕಿ ನಾನು ಒಂದು ಪ್ಲ್ಯಾಂಟಿಂದು. ಸೊ ನೋಡ್ರಿ ಎಷ್ಟು ಚಂದ ಇದ್ರಾಗ ಇದು ಬೆಳ್ದದ ಅಂಥೇಳಿ, ಎಷ್ಟು ಅಡಾಲಾಗಿ ಬೆಳ್ದದ. ಇದು ಬಾಟ್ಲಿ ಅಲ್ಲ, ಬಟ್ ಅದು ಗಿಡ ತಂದಿದ್ದು ಸಣ್ಣ ಸಣ್ಣ ಪಾಟ್ ಇರ್ತಾವಲ್ಲ, ಅದ್ರಾಗ ನಾನು ಬೆಳೆಸೀನಿ. ಸೊ ಇದು ಇದು ಒಂದು ಪರ್ಪಲ್ ಹಾರ್ಟ್ ಪ್ಲ್ಯಾಟ ಪ್ಲ್ಯಾಂಟ್ ಅಂತ. ಇದು ಇದ್ರೊಳಗೆ ನೋಡಿದ್ರೆ ಸಣ್ಣ ಪಿಂಕ್ ಹೂವು ಬರ್ತಾವೆ. ಸದ್ಯಕ್ಕೆ ಇದ್ರಾಗೂ ಯಾವುದು ಹೂವು ಇಲ್ಲ. ಸೊ ಇದು ನೋಡ್ರಿ ಸಣ್ಣ ಸಣ್ಣ ಕಟಿಂಗ್ಸ್ ನಾನು ಹಾಕೀನಿ, ಎಷ್ಟು ಚಂದ ಬೆಳ್ಕೊಂಡದಂತ. ಆಮೇಲೆ ಭಾಳ ದಿನದವರೆಗೆ ಇರ್ತಾವೆ ಇಂಥವೆಲ್ಲ, ಭಾಳ ಮೇಂಟೆನೆನ್ಸು ಇರಂಗಿಲ್ಲ. ಎತ್ತಿ ಎತ್ತಿ ಇಡ್ಬೇಕಂದ್ರಂತೂ ಭಾಳ ಚಲೋ. ಎತ್ ಎಲ್ಲಿ ಬೇಕಾದ್ರೂ ನಾವು ಎತ್ಕೊಂಡು ಒಯ್ಬೋದು, ಎತ್ತಿಡ್ಬೋದು, ಇಳ್ಸಕ್ಕೆ ಇಡಕ್ಕೆ. ಸಣ್ಣ ಮಕ್ಳ ಕೈಯಿಂದನೂ ಇಂಥ ಆ್ಯಕ್ಟಿವಿಟೀಸ್ ನೀವು ಮಾಡಿಸಿದ್ರಂತಂದ್ರೆ ಅವ್ರಿಗೂ ಮುಂದೆ ಹೆಲ್ಪ್ ಆಗ್ತಾವೆ. ಸೈನ್ಸ್ ಎಕ್ಸಿಬಿಷನ್ ಅಥವಾ ಸೈನ್ಸ್ ಪ್ರೊಜೆಕ್ಟ್ ಏನಾರು ನಿಮ್ಗೆ ಕೊಟ್ಟಿದ್ರು ಅಂತಂದ್ರೆ ಅಂಥಲ್ಲೆಲ್ಲ ನೀವು ಇಂಥ ಬಾಟಲ್ಸ್ನ ಕ್ರಿಯೇಟಿವ್ ಆಗಿ ಬೆಳೆಸಿ ಮಕ್ಕಳನ್ನು ಕಳಿಸ್ಕೊಡ್ಬೋದು, ಆರಾಮಾಗಿ ಅವರೇ ತೊಗೊಂಡೋಗ್ತಾರೆ. ಸೊ ಇಂಥದಕ್ಕೆಲ್ಲ ಮಾಡ್ಬೋದು. ಆಮೇಲೆ ಇದು ನೋಡ್ರಿ, ಇದು ಒಂದು ಹಾಫ್ ಲೀಟ್ರ್ ಬಾಟಲ್ಲ ಮೇಲಿನ ಸ್ವಲ್ಪ ಪೋರ್ಷನ್ ಕಟ್ ಮಾಡೀನಿ. ಇದ್ರೊಳಗೆ ನಾನು ಇದು ರಿಬನ್ ಪ್ಲ್ಯಾಂಟ್ ಥರ ಒಂದು ಬರುತ್ತಲ್ಲ, ಸೊ ಅದು ಹಾಕೀನಿ. ಇದು ಗ್ರೀನು ವೈಟ್ನಾಗೂ ಬರುತ್ತೆ ರಿಬನ್ ಪ್ಲ್ಯಾಂಟ್ ಅಂತ ಹೇಳಿ. ಇದು ಗ್ರೀನ್ದು. ಇದ್ರಾಗೂ ನೋಡ್ರಿ ಎಷ್ಟು ಚಂದ ಬೆಳೆದು. ಇದನ್ನೂ ಬಿಟ್ಟರೆ ಭಾಳ ದೊಡ್ಡದಾಗುತ್ತೆ. ನನ್ನ ಕಡೆ ದೊಡ್ಡದು ಒಂದು ಪ್ಲ್ಯಾಂಟ್ ಅದ, ಅದೆಷ್ಟು ದೊಡ್ಡದಾಗೈತೆ ಅಂತಂದ್ರೆ ಅಂಥದ್ದೇ ಒಂದು ಸಣ್ಣದು ಒಂದು ಸಸಿ ತೆಗೆದು ನಾನು ಇದ್ರಾಗ ಹಾಕೀನಿ. ಸಣ್ಣ ಸಣ್ಣ ಗಿಡ ಇರಬೇಕಾದ್ರೆ ನಾನು ತೆಗ್ದು ಹಾಕೀನಿ. ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತೀನಿ, ಸಮಯಕ್ಕೆ ಸಮಯಕ್ಕೆ ನೀರು ಹಾಕ್ತೀನಿ. ಆಮೇಲೆ ಈ ಥರದ್ದು ಎಲೆ ಒಣಗಿದ್ದೆಲ್ಲ ತೆಗಿತಾ ಇರೋದು. ಇಂಥ ಸಣ್ಣ ಬಾಟ್ಲ್ನಾಗೂ ನಾವು ಆರಾಮಾಗಿ ಎಲ್ಲ ಥರದ ಗಿಡಗಳನ್ನು ಬಳಸ್ಬೋದು. ಈ ಮುಂಚೆ ಫಸ್ಟ್ ವಿಡಿಯೋ ಮಾಡಿದಾಗೂ ನಾನು ನಿಮ್ಮ ಬಾಟಲ್ ಗಾರ್ಡನ್ ಬಗ್ಗೆ ಹೇಳಿದ್ದೆ ನಾನು ನಿಮ್ಗೆ. ಸೊ ಎಲ್ಲರೂ ಭಾಳ ಇಂಟ್ರೆಸ್ಟ್ ಕೊಟ್ಟು ನೋಡೋದು ಅಂತಂದ್ರೆ ಇದ್ರ ಬಗ್ಗೆನೇ. ಯಾಕಂದ್ರೆ ಫ್ರೀಯಾಗಿ ಸಿಗ್ತಾವೆ, ಫ್ರೀ ಆಫ್ ಕಾಸ್ಟು. ಮತ್ತು ಎಲ್ಲ ಯಾರು ಫ್ರೆಂಡ್ಸ್ ಬರಿಂದರೆ ನೀವು ಸಣ್ಣ ಸಣ್ಣದು ಕಟಿಂಗ್ಸ್ ತಂದು ಹಾಕೊಂಡ್ರೆ ಅಂತಂದ್ರೆ ಫ್ರೀನಾಗ ಪ್ಲ್ಯಾಂಟ್ಸು ಸಿಗ್ತಾವೆ. ನೋಡಿರಿ, ಇದು ಟರ್ಟಲ್ ವೈನು. ಈ ಥರದ್ದೆಲ್ಲ ಸಣ್ಣ ಸಣ್ಣದೆಲ್ಲ ನೀವು ಬಾಟಲ್ನಾಗ ಬೆಳಿಬೋದು. ಇದು ನೋಡಿರಿ, ಒಂದು ಲೀಟ್ರದಾಗ ಹಾಫ್ ಮಾಡಿ ನಾನದು. ಇದು ರಿಬ್ಬನ್ ಸಾರಿ ಸ್ಪೈಡರ್ ಪ್ಲ್ಯಾಂಟ್. ಇದು ಸ್ಪೈಡರ್ ಪ್ಲ್ಯಾಂಟ್ನ ನೋಡ್ರಿ ಎಷ್ಟು ಚಂದ ಬೆಳ್ದದ. ನಾನು ಇಷ್ಟೇ ಇಷ್ಟು ಒಂದೇ ಒಂದು ರನ್ನರ್ ಬಂದಿತ್ತು, ಅದು ಹಾಕಿದ್ದೆ. ಇವಾಗ ನೋಡ್ರಿ ಎಷ್ಟು ಚಂದ ಆಗೈತೆ ಅಂತದು, ಎಷ್ಟು ಚಂದಾಗಿ ಹರಡೈತೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತದ ಅಂತಂದರೆ ನೋಡಿದ್ರೆ ನೋಡ್ತಾನೆ ಇರಬೇಕು. ಅಷ್ಟು ಮೃದುವಾದಂಥ ಒಂದು ಎಲೆ ಇದ್ರದ್ದು, ನೋಡೋಕ್ಕೂ ಅಷ್ಟೇ ಚಂದ, ಶೇಡೆಡ್ ಗ್ರೀನ್ ಆ್ಯಂಡ್ ವೈಟ್ನಾಗ ಭಾಳ ಚಂದಾಗಿ ಬೆಳ್ದತ್ ನೋಡ್ರಿ ಇಲ್ಲಿ. ಇದು ರಿಬ್ಬನ್ ಪ್ಲ್ಯಾಂಟ್, ಸಾರಿ ಇಲ್ಲಿ ತೋರಿಸ್ತೀನಿ. ಇದು ಒಂದು ಸಕುಲೆಂಟ್ ಪ್ಲ್ಯಾಂಟ್. ಇದು ಇದ್ರದ್ದು ಅಷ್ಟೇ ಮುಂದೇನು ರನ್ನರ್ಸ್ ಬಂದಿದ್ವಲ್ಲ ಅದನ್ನು ತಂದು ನಾನು ಇಲ್ಲಿ ಹಾಕ್ಕೊಂಡಿನಿ. ಸೊ ಇದನ್ನು ಎಷ್ಟು ಸೊಗಸಾಗಿ ಬೆಳ್ದೈತೆ ನೋಡ್ರಿ, ಸಣ್ಣದು ಅದು ನೋಡೋಕೆ ಬೊಂಬು ಥರ ಕಾಣುತ್ತೆ. ಕೆಳಗೆಲ್ಲ ನಾನು ಬೇರೆದು ಹಾಕೀನಿ. ಆಮೇಲೆ ಬಾಟಲ್ನಾಗ ಇನ್ನೊಂದು ಅಂದ್ರೆ ಈಸಿಲಿ ಎಲ್ಲರೂ ಹಾಕ್ಬೇಕಂತ ಇಷ್ಟಪಡ್ದಂದ್ರೆ ಮನಿ ಪ್ಲ್ಯಾಂಟ್ ನೋಡ್ರಿ ಎಷ್ಟು ಚಂದ ಬೆಳ್ದತ್ತ. ಎರಡು ಮೂರು ಕಟಿಂಗ್ ಹಾಕಿನ ಅಷ್ಟೇ.
ಎಷ್ಟು ಉದ್ದ ಬೆಳ್ದತ್ ನೋಡ್ರಿ ಅದು. ಈಗ ಎಷ್ಟು ಉದ್ದ ಬೆಳ್ದತ್ ನೀವೇ ನೋಡ್ರಿ ಇಲ್ಲಿ. ಸೊ ಇಂಥವೆಲ್ಲ ನೀವು ಆರಾಮಾಗಿ ಹಾಕ್ಬೋದು. ಬೇಕಂದಾಗ ಮನೆಗೆ ಒಳಗೆ ಇಟ್ಕೋಬೋದು. ಫಂಕ್ಷನ್ಸ್ ಅದು ಇದ್ದಾಗ ಸಣ್ಣ ಸಣ್ಣ ಮಕ್ಕಳ ಟೇಬಲ್ಸ್ ಮೇಲೂ ಈ ಥರದ್ದು ಇಡ್ಬೋದು. ಸೊ ಏನರ ಒಕೇಶನ್ ಇದ್ದಾಗ ಇವೆಲ್ಲ ಈಸಿಲಿ ಹ್ಯಾಂಡಲ್ ಮಾಡ್ಬೋದು ನಾವು, ಎತ್ಕೊಂಡು ಒಯ್ಯಕ್ಕೆ, ಎತ್ಕೊಂಡು ಇಡಕ್ಕೆ. ಸೊ ಇಂಥವೆಲ್ಲ ಹಾಕ್ಬೋದು. ಇದು ಬೇಬಿ ಟಿಯರ್ಸ್. ಸೊ ಇದ್ರದ್ದು ಕಟ್ಟಿಂಗ್ ಹಾಕೀನಿ ರೀಸೆಂಟಾಗಿ ನಾನು. ಇಂಥವನ್ನೆಲ್ಲ ನೀವು ಬಾಟ್ಲ್ನಾಗ ಆರಾಮಾಗಿ ಬೆಳಿಬೋದು ನೋಡಿರಿ ಫ್ರೆಂಡ್ಸ್. ಬೆಳೆದೇ ಇರೋಂಥ ಗಿಡ ಯಾವುವು ಅಂತಂದರೆ ದೊಡ್ಡ ದೊಡ್ಡ ಬೆಳೆಯತಕ್ಕಂಥದ್ದು, ಒಂದು ಸ್ವಲ್ಪ ದೊಡ್ಡ ಸೈಜಿಂದಾದರೆ ಸರಿಗೆ ಇವು ದಾಸವಾಳದಾಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಇಂಥವನ್ನು ನಾನು ಇಂಥ ಸಣ್ಣ ಬಾಟ್ಲಲ್ಲಿ ಇನ್ನೂ ಟ್ರೈ ಮಾಡಿಲ್ಲ. ಬಟ್ ಅದ್ರಾಗೂ ಕಟ್ಟಿಂಗ್ಸ್ ಹಾಕ್ಕೊಂಡು ಹಚ್ಬೋದು ಆರಾಮಾಗಿ, ಏನೂ ತೊಂದರೆ ಇಲ್ಲ ಅದಕ್ಕೆ. ಸೊ ನಿಮ್ಗೆ ಐಡಿಯಾ ಬರಲಿ ಅಂತ ನಾನು ನಿಮ್ಮ ಇವತ್ತು ನಾನು ನಿಮಗೆ ತೋರ್ಸಕತ್ತೀನಿ. ಸೊ ಇದು ಒಂದು ಐಡಿಯಾನಾಗ ಇಟ್ಕೊಂಡು ನೀವು ಈ ಥರದ್ದು ಸಣ್ಣ ಜಾಗದಾಗ ಸಣ್ಣ ಒಂದೇ ಒಂದು ಕಿಟಕಿ, ಒಂದು ಗೋಡೆ ಅಥವಾ ಒಂದೇ ಒಂದು ಸೈಡಾಗ ಜಾಗ ಇದ್ರೂ ಹಿಂಗೆ ಒಂದ್ರ ಮೇಲೊಂದು ನಾನು ಹೆಂಗೆ ಹಾಕ್ಕೊಂಡಿನಲ್ಲ ಹಂಗೆ ಆರಾಮಾಗಿ ಹಾಕ್ಕೋಬೋದು. ನೀವು ಗೇಟಿಗೂ ಹಾಕ್ಕೋಬೋದು ಅಟ್ಲೀಸ್ಟ್ ಜಾಗ ಇಲ್ಲಾಂದರೆ. ಸೊ ಈ ಥರದ್ದು ನಿಮ್ಗೊಂದು ಐಡಿಯಾ ಬರಲಿ ಅಂಥೇಳಿ ಈ ಒಂದು ಕಾನ್ಸೆಪ್ಟ್ ನಿಮಗೆ ತಿಳಿಸ್ಲಿಕ್ಕೋಸ್ಕರ ನಾನು ಮಾಡೀನಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ ಯಾರೆಲ್ಲ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿ, ಮತ್ತು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಮುಂದಿನ ವಿಡಿಯೋ ನಿಮ್ಗೆ ಮತ್ತೆ ಸಿಗ್ತೀನಿ. ಬಾಯ್.